ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. 1981ರಿಂದ ತನ್ನದೇ ಆದಂಥ ಶೈಲಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿರುವ Vikram Travels and Resorts India Private Limited. ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ದೇಶ ವಿದೇಶಗಳಲ್ಲಿ ನಿಮ್ಮ ಪ್ರವಾಸ ಅತ್ಯುತ್ತಮ ಟ್ರಾವೆಲ್ಸ್ಗಾಗಿ ಇಂದೇ ಸಂಪರ್ಕಿಸಿ Vikram Travels and Resorts India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.
ಪ್ರಿಯ ವೀಕ್ಷಕರೇ ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. 1992, 93, 94 ಹಾಗೂ 95 ಬೆಂಗಳೂರಿನಲ್ಲಿ ರೌಡಿಗಳ ಅಟ್ಟಹಾಸ, ಭೂಗತ ಲೋಕದ ಜಗತ್ತಿನ ನಂಟು ಇದ್ದಂತಹ ಕ್ರಿಮಿನಲ್ ಶಕ್ತಿಗಳು ಹಾಗೂ ಪೊಲೀಸರಿಗೆ ಇವರನ್ನು ಹುಟ್ಟಡಗಿಸುವಂತಹ ಒಂದು ದೊಡ್ಡ ಸವಾಲು ಕೂಡ ಇತ್ತು. 1992-93ರಲ್ಲಿ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಚಂದುಲಾಲದ ನಂತರ ಪಿ ಕೋದಂಡರಾಮಯ್ಯ ಅವರು ಪೊಲೀಸ್ ಕಮಿಷನರ್ ಆಗಿ ಬರ್ತಾರೆ. ಅದೇ ಸಮಯದಲ್ಲಿ ಒಂದಷ್ಟು ರೌಡಿಗಳನ್ನು ಮಟ್ಟ ಹಾಕುವಂಥ ಒಂದು ಕೆಲಸ ಕೂಡ ನಡೆಯುತ್ತೆ. ಬೆಂಗಳೂರಿನಲ್ಲಿ ಶಿವಾಜಿನಗರದಲ್ಲಿ ಮಠ ಮಠ ಮಧ್ಯಾಹ್ನ ಕೋಳಿ ಫಯಾಜ್ ಮರ್ಡರ್ ಆಗುತ್ತೆ. ಅದಾದ ಕೆಲವು ದಿನಗಳ ನಂತರ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಬೆಂಗಳೂರು ಸೆಂಟ್ರಲ್ ಜೈಲ್ ಅಂದರೆ ಈಗಿನ ಗಾಂಧಿನಗರದಲ್ಲಿ ಇದ್ದಂಥ ಕೇಂದ್ರ ಕಾರಾಗೃಹ, ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಲೀಗಲ್ ಸೆಲ್ ಅಥಾರಿಟಿನವರು, ಕರ್ನಾಟಕ ಲೀಗಲ್ ಸೆಲ್ ಅಥಾರಿಟಿಯವರು ಒಬ್ಬ ಸಿಟ್ಟಿಂಗ್ ಜಡ್ಜ್ ಒಂದಿಗೆ ಮಾಧ್ಯಮಗಳ ಪ್ರತಿನಿಧಿಗಳೊಂದಿಗೆ ಅಲ್ಲಿ ಒಂದು ಶಿಬಿರ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಅಂಡರ್ ಟ್ರಯಲ್ಸ್ ಮತ್ತು ಇವರಿಗೆ ಕನ್ವಿಕ್ಟ್ಸ್ಗೆ ಒಂದು ರೀತಿಯಾದಂತಹ ಒಂದು ಹಿತಬೋಧನೆ ಮತ್ತು ಒಂದು ತರಬೇತಿ ಹಾಗೂ ಅದಕ್ಕೆ ಒಬ್ಬ ಹೈಕೋರ್ಟಿನ ಸಿಟ್ಟಿಂಗ್ ಜಡ್ಜೇ ಅಲ್ಲಿ ಬಂದು ಇವರಿಗೆ ಹೇಗಿರಬೇಕು, ಕಾನೂನುಗಳು ಹೇಗಿರಬೇಕು, ಸನ್ನಡತೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಆಗ ಆ ಒಂದು ಕಾನೂನು ಶಿಬಿರಕ್ಕೆ ಪ್ರಮುಖರು ಬಂದಿದ್ದವರು ಯಾರು ಅಂತ ಹೇಳಿದ್ರೆ, ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಂತಹ KN Subbareddy ಅವರು ಇರ್ತಾರೆ ಅದರಲ್ಲಿ. ಹಾಗೆಯೇ ವಕೀಲರ ಬಾರ್ ಕೌನ್ಸಿಲ್ ಕೆಲವು ಮೆಂಬರ್ಸ್ ಇರ್ತಾರೆ. ಹಾಗೆಯೇ ಲೀಡಿಂಗ್ ಪೇಪರಿನ ಎಲ್ಲ ಕ್ರೈಮ್ ರಿಪೋರ್ಟರ್ಸು ಕೂಡ ಆ ಒಂದು ಇದರಲ್ಲಿ ಭಾಗವಹಿಸಿರ್ತಾರೆ. ಅದು ನಡೆದಿದ್ದ ಶಿಬಿರ ಎಲ್ಲಿ ಅಂತ ಹೇಳಿದ್ರೆ ಸೆಂಟ್ರಲ್ ಜೈಲಿನಲ್ಲಿ ಅಂತಕ್ಕಂಥದ್ದು.
ಪ್ರಿಯ ವೀಕ್ಷಕರೇ, ಇದಾದ ಈ ಶಿಬಿರ ಆದ 2 ದಿನಗಳಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಒಂದು ಘೋರವಾದಂಥ ಒಂದು ಕೊಲೆ ಆಗುತ್ತೆ. ಆ ಕೊಲೆಯೇ rowdy balaram ಹತ್ಯೆ ಅಂತಕ್ಕಂಥದ್ದು. rowdy balaram ಆಗ ಜೈಲಲ್ಲಿರ್ತಾರೆ. ಆ ಜೈಲಲ್ಲಿ ಅವರ ಹತ್ಯೆ ಆಗುತ್ತೆ. ಇದು ನಾನಾ ರೀತಿಯಾದಂಥ ಒಂದು ಸಂಚಲನ ಮತ್ತು ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತೆ ಅನ್ನೋದು. ಜೈಲಿನಲ್ಲಿ rowdy balaram ಹತ್ಯೆಯಾಗಿದ್ದು ಹೇಗೆ? ಒಂದು ಮಾಹಿತಿಯ ಪ್ರಕಾರ ಸೈನ್ಸ್ ಕಾಲೇಜಿನ ಮುಖಾಂತರ ಒಂದು ಟಿಫಿನ್ ಬಾಕ್ಸ್ನಲ್ಲಿ ಒಂದಷ್ಟು ಮಾರಕಾಸ್ತ್ರಗಳು ಒಳಗೆ ಬಂತು ಅಂತಕ್ಕಂಥದ್ದು. ಇದು ಒಂದು ರೀತಿಯಲ್ಲಿ ಒಂದು ಸಂಚಲನ ಮೂಡಿಸ್ತಕ್ಕಂಥ ಒಂದು ಸುದ್ದಿ ಅಂತ ನಾವು ಹೇಳಬೇಕಾಗತ್ತೆ. ಆಗ ಈ ರೀತಿ ಕೂಡ ಒಬ್ಬ ಕ್ರಿಮಿನಲ್ ಅಂದರೆ ಒಬ್ಬ rowdy balaram ಹತ್ಯೆ ಸೆಂಟ್ರಲ್ ಜೈಲಲ್ಲಿ ಆಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇಂತಹ ಮತ್ತೊಂದು ಕ್ರೈಮ್ ಸ್ಟೋರಿಯೊಂದಿಗೆ ನಿಮ್ಮೊಂದಿಗೆ ಬರ್ತೇವೆ. ನಮಸ್ಕಾರ.